ಆಸೆ ಇಂದಿನ ಸಂಚಿಕೆಯಲ್ಲಿ ಸೂರ್ಯ ಅವರು ಗೋಬಿ ಮಂಚೂರಿಯನ್ನು ತೆಗೆದುಕೊಂಡು ಬಂದಿರ್ತಾರೆ. ಹೇ ಬಾರಮ್ಮ, ಒಳಗೋಗೋಣ, ಒಳಗೋಗಿ ತಿನ್ನೋಣ, ಆರೋಗುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಮೀನನ್ನು ಕರ್ಕೊಂಡು ಬರ್ತಾರೆ. ಕುತ್ಕೋ ಕುತ್ಕೋ ಕುತ್ಕೋ, ಎಷ್ಟು ಚೆನ್ನಾಗಿದೆ ನೋಡು, ಸ್ಮೆಲ್ಲು, ಅಬ್ಬಾ ಆಹಾ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ರೀ ನಾವು ಹೋಗಿ ಪ್ಲೇಟ್ ತರ್ತೀನಿ ರೀ ಅಂತ ಹೇಳ್ತಾರೆ. ಪ್ಲೇಟ್ ನೀ ಕುತ್ಕೊಳ್ಳಮ್ಮ ಇಲ್ಲಿ, ನಾವು ಹೋಗಿ ತರ್ತೀನಿ ಪ್ಲೇಟ್ನ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಶಾಂತಿಯವರು ನೀರು ಕುಡಿತಾ ಇರ್ತಾರೆ. ಅವಾಗ ಎಷ್ಟು ಚೆನ್ನಾಗಿತ್ತು ಅಬ್ಬಾ, ನೂಡಲ್ಸು, ಫ್ರೈಡ್ ರೈಸು, ಆ ತುಪ್ಪ ಹಾಕಿ ಚಪಾತಿ ಮಾಡ್ತಾರೆ. ನಾನು ಒಂದೆರಡು ಚಪಾತಿ ತಿಂದೆ, ಇನ್ನೂ ಬಡ್ಡಿ ಮಗಂದು ಕೈ ವಾಸನೆ ಹೋಗ್ತಾ ಇಲ್ಲ, ತುಪ್ಪದ ವಾಸನೆ ಅಂತ ಹೇಳ್ತಾರೆ. ಏ ನಾಳೆ ಇದನ್ನೆಲ್ಲ ತೆಗೆದುಕೊಂಡು ಬರೋ ನಮಗೂ ಅಂತ ಹೇಳ್ತಾರೆ. ನಿಮಗೂನಾ ನಾಳೆ? ಏನು ಹೇಳ್ತಾ ಇದ್ದೀಯ ಸಕ್ರೆ, ಇಷ್ಟು ದಿನ ಇದನ್ನೆಲ್ಲ ಮೀನಾಗ ಮಾತ್ರ ತಂದು ಕೊಡ್ತೀನಿ ನಾನು ಅಂತ ಹೇಳ್ತಾರೆ. ಹೇ ಮನೇಲಿರೋದು ನಾವೆಲ್ಲರೂ ಕಣೋ, ಅವಳೊಬ್ಬಳೇ ಅಲ್ಲ ಅಂತ ಶಾಂತಿಯವರು ಹೇಳ್ತಾರೆ. ಹಾಂ ಸಕ್ರೆ, ಮನೇಲಿರೋದು ಎಲ್ಲರೂ, ಆದರೆ ಮೀನಾಳಿಗೆ ಎಲ್ಲ ಬಾಕಿದು ಮಿಕ್ಕಿದ್ದನ್ನು ತಿನ್ನಿಸ್ತಿದ್ರಲ್ಲ ಇಷ್ಟು ದಿನ, ಆದರೆ ಈಗ ನನ್ನ ಹೆಂಡತಿ ಅಪ್ಪ ಅಮ್ಮನ ಸೇವೆ ಮಾಡೋಕ್ಕೆ ಅಡ್ಡಿಲ್ಲ, ಏನೂ ತೊಂದರೆ ಇಲ್ಲ, ಆದರೆ ಅವಳು ಮನೋಜನ ಹೆಂಡತಿ, ರವಿ ಹೆಂಡತಿ, ಅವರಿಗೂ ಸೇವೆ ಮಾಡಬೇಕಾ? ಆಗಲ್ಲ ಸಕ್ರೆ, ನನ್ನ ಹೆಂಡ್ತಿನ ನಾನು ರಾಣಿ ರಾಣಿ ಥರ ನೋಡ್ಕೊಳ್ತೀನಿ, ನೋಡ್ತಾ ಇರು ಅಂತ ಸೂರ್ಯ ಅವರು ಹೇಳಿ ಪ್ಲೇಟನ್ನು ತೆಗೆದುಕೊಂಡು ಹೋಗ್ತಾರೆ. ಹಾಂ ಹಾಂ ಬಿಸಿ ಬೇಗ ಆರೋಗುತ್ತೆ, ಹಾಕಿ ಪ್ಲೇಟಿಗೆ ಅಂತ ಹೇಳ್ತಾರೆ. ಪ್ಲೇಟಿಗೆ ಹಾಕ್ಕೊಳ್ತಾರೆ. ನಂತರ ರೀ ಇಷ್ಟೆಲ್ಲ ತಿನ್ನೋಕ್ಕಾಗಲ್ರಿ ಅಂತ ಹೇಳ್ತಾರೆ. ಹೌದು, ಹೊರಗಡೆ ನಿಂತ್ಕೊಂಡು ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ ಇದ್ರಲ್ಲ ಅತ್ತೆಗೆ ಯಾಕೆ ಅಂತ, ಮತ್ತು ನನ್ನ ಹೆಂಡ್ತಿನ ನನ್ನ ಹೆಂಡ್ತಿ ಅಂತ ಹೇಳ್ದೆ ಪಕ್ಕದ ಮನೆಯವ್ರನ್ನ ಹೇಳೋಕ್ಕಾಗುತ್ತಾ ಅಂತ ಸೂರ್ಯ ಅವರು ಹೇಳ್ತಾರೆ. ಹಾಗಲ್ಲ, ದೃಷ್ಟಿ ಹಾಕಿಬಿಟ್ರೆ ಯಾರಾದರೂ ಹಾಗೇನಾದರೂ ಆಗಿಬಿಟ್ರೆ ನಾನು ನಿಂಬೆಹಣ್ಣು ಚಜ್ಜಿ ಬಿಡಲ್ವಾ ಅಂತ ಸೂರ್ಯ ಅವರು ಹೇಳ್ತಾರೆ. ಹಾಂ ತಿನ್ನು, ಪಟ ಪಟ ಬೇಗ ತಿನ್ನು, ಇದು ನೋಡು ಫಸ್ಟಿಗೆ ಈ ಚಪಾತಿನ ಹೀಗೆ ತಿನ್ನಬೇಕು ಹಾಗೆ ತಿನ್ನಬೇಕು ಅಂತ. ರೀ ನೀವು ಮೊದಲು ಸುಮ್ಮನೆ ಇಳ್ರಿ ಅಂತ ಹೇಳ್ತಾರೆ. ನನಗೆ ಇಷ್ಟೆಲ್ಲ ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ. ಬಂದೆ ತಡಿ ಅಂತ ಹೇಳ್ತಾರೆ. ಅವಾಗ ಯಾಕ್ರಿ ಕೈ ತೊಳ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳ್ತಾರೆ. ಹಾಂ ಹೌದು ಅಂತ ಹೇಳಿ ಹೋಗ್ತಾರೆ. ಹೋಗಿ ಒಂದು ಬೆತ್ತನ್ನು ತೆಗೆದುಕೊಂಡು ಬರ್ತಾರೆ. ತಿನ್ನು ಪಟ ಪಟ, ಬೇಗ ಬೇಗ ತಿನ್ನು, ಬಿಸಿ ಆರೋಗೋದ್ರಲ್ಲಿ ಬೇಗ ಬೇಗ ತಿನ್ನು ಅಂತ ತಿನ್ನಿಸ್ತಾರೆ. ಕಡೆಗೆ ತಾವು ತಿಂತಾರೆ. ರಂಗೋಲಿ ಹಾಕ್ತಾ ಇರ್ತಾರೆ ಮೀನಾ ಅವರು ಬೆಳಗಿನ ಜಾವ. ಏಯ್ ಮೀನಾ, ಎಷ್ಟೇ ಹುಡ್ಕೋದು ನಿಂಗೆ, ಹುಡುಕ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಅಯ್ಯೋ ರಂಗೋಲಿ ಹಾಕ್ತಾ ಇದ್ದೀನಿ ರೀ ಅಂತ ಹೇಳ್ತಾರೆ. ಏಯ್ ನಿಮ್ಮ ಮೊದಲು ನನಗೆ ನಾ ಎದ್ದ ತಕ್ಷಣ ನೀನು ನನ್ನ ಕಣ್ಣು ಮುಂದೆ ಇರಬೇಕು ಅಂತ ಹೇಳ್ತಾರೆ. ಅಯ್ಯೋ ರಂಗೋಲಿ ಎಲ್ಲ ಹಾಕೋದು ಬೇಡ ಏನ್ರಿ ಅಂತ ಹೇಳ್ತಾರೆ. ಈ ಎಷ್ಟೇ ಅಪ್ಡೇಟೇ ಆಗಿಲ್ವಲ್ಲೇ ನೀನು, ಈಗ ನೋಡು ಸಿಟಿಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಇರುತ್ತೆ, ಅಲ್ಲಿ ಬಹಳಷ್ಟು ಮನೆಗಳಿರ್ತವೆ, ಎಲ್ಲರೂ ಬಂದು ರಂಗೋಲಿ ಹಾಕ್ತಾರೆ ಅಲ್ಲಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹಾಲಕ್ಕಿ ನುಡಿತೈತೆ ಹಾಲಕ್ಕಿ ನುಡಿತೈತೆ ಅಂತ ಬಂದು ಮೀನಾ ಅವ್ರ ಬಗ್ಗೆ ಸೂರ್ಯನ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ತಿಳಿಸ್ತಾ ಇರ್ತಾರೆ. ಸೂರ್ಯ ಅವರು ದುಡ್ಡು ಕೊಡ್ತಾರೆ ಅವರಿಗೆ. ಮೀನಾ ಅವ್ರ ಬಗ್ಗೆ ಒಳ್ಳೆ ಅದೃಷ್ಟ ಲಕ್ಷ್ಮಿ, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಖುಷಿಯಾಗಿ ಸೂರ್ಯ ಅವರು ಅವರಿಗೆ 50 ರೂಪಾಯಿ ಕೊಡ್ತಾರೆ. ಹಾಗೇ ನೀನು ಬಹಳ ತುಂಬ ಒಳ್ಳೆಯವನು, ಕುಡ್ತಾ ಕಡಿಮೆ ಮಾಡು ಅಂತ ಹೇಳ್ತಾರೆ. ಅವಾಗ 100 ರೂಪಾಯಿ ಕೊಟ್ಟಿರ್ತಾರೆ, ಮತ್ತೆ ಇಸ್ಕೊಂಡು ನಿಂಗೆ 50 ರೂಪಾಯಿ ಸಾಕು ಅಂತ ಹೇಳಿ ಕೊಟ್ಟು ಕಳಿಸ್ತಾರೆ. ಖುಷಿ ಆಗ್ತಾರೆ. ಆಮೇಲೆ ನಾವು ಹೋಗಿ ಬರ್ತೀನಿ ಅಂತ ಹೇಳಿ ಸೂರ್ಯ ಅವರು ಹೋಗ್ತಾರೆ.
ಮೀನಾ ನೆಲ ಒರೆಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಂಗನಾಥ್ ಅವರ ಅಜ್ಜಿ ಲಕ್ಕಿ ಕಾಲ್ ಮಾಡ್ತಾರೆ. ಲಕ್ಕಿ ಅಜ್ಜಿ ಕಾಲ್ ಮಾಡಿ, ಹೇ ಮೀನಾ, ರಂಗನಾಥಕ್ಕೆ ಫೋನ್ ಮಾಡಿದ್ದೆ, not reachable ಬಂತು, ಅದಕ್ಕೆ ನಿನಗೆ ಮಾಡಿದೆ, ಶಾಂತಿಗೆ ಮಾತ್ರ ನಾನು ಫೋನ್ ಮಾಡುವುದಿಲ್ಲಪ್ಪ ಅಂತ ಅಜ್ಜಿಯವರು ಹೇಳ್ತಾರೆ. ಹೇಳಿ ನೋಡು, ನನಗೆ ಹತ್ತಿರವಂಥವರು ಒಬ್ಬರು ಬೇಕಾಗಿದ್ದಾರೆ, ನನಗೆ ಪರಿಚಯ ಇದ್ದಾರೆ, ಈಗ ಹೇಗಿದ್ದಾರೆ ಸೊಸೆ ಅಂತ ಹೇಳ್ತಾರೆ. ಸೊಸೆನಾ? ಅಯ್ಯೋ ಗೊತ್ತಾಗೋಯ್ತಾ ಅಜ್ಜಿ ನಿಮಗೆ ಅಂತ ಹೇಳ್ತಾರೆ. ಅಯ್ಯೋ ಮನೋಜನ್ ಮದುವೆ ಆಗಿದೆ ಅಂತ ನೀನೇ ಹೇಳಿದ್ದೆಲ್ಲ ಅಂತ ಹೇಳ್ತಾರೆ ಅಜ್ಜಿಯವರು. ರವಿ ಅವರು ಮದುವೆ ಆಗಿದ್ದು ಗೊತ್ತಿರಲ್ಲ. ಅಜ್ಜಿ ಅದು ಅದು ಅಂತ ಹೇಳ್ತಾರೆ. ಏನೇ ಹೇಳೆ ಬೊಗಳೆ ಅಂತ ಹೇಳಿದಾಗ ರವಿ ಮದುವೆ ಆಗಿದೆ ಅಂತ ಹೇಳ್ತಾರೆ. ಮೀನಾ ನಡೆದಿರುವಂತಹ ಎಲ್ಲ ವಿಷಯವನ್ನು ಅಜ್ಜಿಗೂ ಹೇಳ್ತಾರೆ. ಅವಾಗ ಅಯ್ಯೋ ನನ್ನ ರಂಗ ಇಷ್ಟೊಂದು ಕಷ್ಟನ ಅನುಭವಿಸಿದ್ನ, ಅದಕ್ಕೆ ಹೇಳಿಲ್ಲ ಅವನು, ನಾನು ಈ ತಕ್ಷಣ ಹೊರಟು ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಬೇಡ ಅಜ್ಜಿ ಬೇಡ ಅಜ್ಜಿ ಅಂತ ಹೇಳ್ತಾರೆ. ಏಯ್ ನಾ ಬರ್ತಾ ಇದ್ದೀನಿ ಇಡೇ ಫೋನು ಅಂತ ಫೋನನ್ನು ಕಟ್ ಮಾಡ್ತಾರೆ ಅಜ್ಜಿಯವರು. ಏ ಒಂದು ಕಪ್ ಕಾಫಿ ಮಾಡ್ಕೊಳ್ಳೋಕೆ ಎಷ್ಟೇ ಹೊತ್ತು ನಿನಗೆ ಅಂತ ಹೇಳ್ತಾರೆ. ಬಟ್ಟೆ ಒಣಗಿ ಹಾಕ್ತಾ ಇದ್ದೀನಿ ಅತ್ತೆ, ಬಂದೆ ಬಂದು ಮಾಡಿಕೊಡ್ತೆ ಅಂತ ಹೇಳ್ತಾರೆ. ಏ ನಿನಗೆ ಸಣ್ಣ ಚಿಕ್ಕವಳಿದ್ದಾಗಿಂದ ಸರಿಯಾಗಿ ಬಾರಿಸಿ ಬೆಳೆಸಿದ್ರೆ ಕರೆಕ್ಟಾಗಿ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಾರೆ ಶಾಂತಿಯವರು. ಅತ್ತೆ ಯಾವಾಗ ಬಂದ್ರಿ ಅತ್ತೆ, ಬನ್ನಿ ಕುತ್ಕೊಳ್ಳಿ. ಏಯ್ ಒಂದು ಮಾತು ಹೇಳಲಿಲ್ವಲ್ಲೇ ನಿನಗೆ ರಂಗನಾಥಂಗೆ ಇಷ್ಟೆಲ್ಲ ಆಗಿದೆ ಅಂತ, ಎಲ್ಲಿ ಹೋಗಿದ್ದೆ, ಕಲ್ಲು ಬಂಡೆ ಕಲ್ಲು ಬಂಡೆ ಹೆಂಗೆ ನಿಂತಿದ್ದೀಯಲ್ಲೇ ನೀನು ಅಂತ ಅಜ್ಜಿಯವರು ಹೇಳ್ತಾರೆ. ಕುತ್ಕೊಬನ್ನಿ ಅತ್ತೆ ಅಂತ ಹೇಳ್ತಾರೆ ಶಾಂತಿಯವರು. ಅವಾಗ ಅಜ್ಜಿ ಹೇಳ್ತಾರೆ, ಒಂದು ಮಾತು ಹೇಳೋಕ್ಕಾಗಲಿಲ್ಲಲ್ಲ ನಿನಗೆ ಇಷ್ಟೆಲ್ಲ ಆದರೂ. ಅತ್ತೆ ಯಾಕೆ ಬೈತಾ ಇದ್ದೀರಾ ಅತ್ತೆ? ಏ ಕಲ್ಗುಂಬೆ ಕಲ್ಗುಂಬೆ ನೀನು, ನಿಮ್ಮನ್ನೆಲ್ಲ ಊರೆಲ್ಲ ಸುತ್ತಾಡಿ ನಿನಗೆ ಕಟ್ಟಿದ್ದು ಕೊಟ್ವೆಲೆ ನಾನು, ನನ್ನ ಮಗನ ನಿನಗೆ ಕೊಟ್ಟೆ ಅಂತ ಅಜ್ಜಿಯವರು ಹೇಳ್ತಾರೆ. ಇಬ್ಬರು ಮಾತಾಡೋ ಹೊತ್ತಿಗೆ ರವಿ ಅವರು ಬರ್ತಾರೆ. ಅಜ್ಜಿ ಯಾವಾಗ ಬಂದ್ರಿ ಅಜ್ಜಿ ಅಂತ ತಪ್ಕೊಳಕ್ಕೆ ಬರ್ತಾರೆ. ಏಯ್ ದೂರ ನಿಂತ್ಕೊಳ್ಳು ಅಂತ ಹೇಳ್ತಾರೆ. ಏಯ್ ಯಾರನ್ನ ಕಟ್ಕೊಂಡು ಬಂದಿ ಅಂತೆ, ಎಲ್ಲ ಗೊತ್ತಾಯ್ತು ನನಗೆ ಸುದ್ದಿ ಅಂತ ಅಜ್ಜಿಯವರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.